Abhay, rakhi ತಗೊಂಡು ಇಲ್ಲಿ ಬಂದಿಯಾ ಕಳ್ಳ? ನಾನ ಮನೆಗೆಲ್ಲ ಹುಡ್ಕ್ಯಾಡೇನಿ, ತಂಬ ಇಲ್ಲಿ. ಹ್ಮ್, ಕೊಡೋಗಿಲ್ಲ. ಏ ಅಭಯ, ರಾಖಿ ಅಕ್ಕ ಕೊಡ. ಅಕ್ಕ ಆ ರಾಖಿನ ನಿನಗ ಕಟ್ತಾಳ. ಅಭಯ, ಆ ರಾಖಿನ ನಿನಗ ಕಟ್ತೀನಿ, ತಗೊಂಬಾ ಇಲ್ಲೇ. ಇಲ್ಲ, ಕೊಡುಗಿಲ್ಲ. ಅಭಯ, ನೋಡ ಮತ್ತ ನಾಳಿಂದ ನಿನ್ನ ನನ್ ಜೊತೆ ಸ್ಕೂಲಿಗೆ ಕರ್ಕೊಂಡ ಹೋಗೋದಿಲ್ಲ ನಾನು. ಹ್ಮ್, ನಾ ಶಾಲಿಗೆ ಬರಲ್ಲ. ಎಷ್ಟು ಮಂಡದಿ ಅಭಯ ನೀನು. ರಾಖಿ ಕೊಡು ಇಲ್ಲೇ. ದೇವ್ರ ಮುಂದ ನಿನ್ನ ಕುಂದ್ರಿಸಿ ನಿನ್ ಕೈಗೆ ರಾಖಿ ಕಟ್ಟಿ ನಮ್ ತಮ್ಮಗ ವಿದ್ಯಾ ಬುದ್ಧಿ ಜೊತೆಗೆ ರಕ್ಷಣೆ ಕೊಡಪ್ಪ ದೇವ್ರ ಅಂತ ಬೇಡ್ಕೊಂಡು ಆಮೇಲೆ ರಾಖಿ ಕಟ್ಟಿಂದ ನಿನಗ ಆರತಿ ಮಾಡಿ ಸ್ವೀಟ್ ತಿನ್ನಿಸ್ತೇನೆ. ಹ್ಮ್, ಎಲ್ಲ ಸುಳ್ಳಪ್ಪಳ್ಳ ಹಂಗ ಗೊತ್ತೈತಿ. ಹ್ಮ್, ನನ್ನ ಕೈಗೆ ರಾಖಿ ಕಟ್ಟಿ ಆರತಿ ಮಾಡಿ ಒಂದಿಟ್ಟು ಪೇಡೆ ತಿನ್ನಿಸಿ ರೊಕ್ಕ ಇಸ್ಕೊಂತಿದಿ. ಹ್ಮ್, ಅದಕ್ಕ ನಿನ್ನ ಕೈಯಾಗ ರಾಖಿ ಕೊಡೋದಿಲ್ಲ, ನಾನ ಕಟ್ಕೊಂತಾನಿ. ನಿನಗ್ಯಾಕ ರೊಕ್ಕ ಕೊಡ್ಬೇಕು? ಹ್ಮ್, ಆತ್ ತಗೋ. ನೀ ಏನ ನನಗ ರೊಕ್ಕ ಕೊಡೋದು ಬೇಡ. ಅಷ್ಟಕ್ಕೂ ನಿನ್ ಕಡೆಯಲ್ಲಿ ಇರ್ತಾವ ರೊಕ್ಕ, ಅಪ್ಪಾಜಿನ ಕೊಟ್ಟು ಅಕ್ಕವ್ಗ ಕೊಡು ಅಂತ ಹೇಳ್ತತಿ. ಈ ಅಭಯ್ ನೋಡು, ಈಟಿದ್ದ ಆ ಈಗ ಅಕ್ಕವನ್ ಕಡೆ ರಾಖಿ ಕಟ್ಟಿಸ್ಕೊಂಡ್ರ ರೊಕ್ಕ ಕೊಡೋದು ಹತ್ತತ್ ಅಂತ ಹೇಳಿ ರಾಖಿನ ತಾನ ಕಟ್ಕೊಳಕ್ ಕುಂತಾನ. ಅಭಯ, ನನಗ ಶಾಲಿಗೆ ಹೋಗಾಕ ಹೊತ್ತಕತಿ, ಕೊಡು. ಹ್ಮ್, ಕೊಡೋಗಿಲ್ಲ. ತಡಿ, ನಿನ್ನ ಮಾಡ್ತಾನಿ. ಅಕ್ಕವ, ಕಟ್ಟಾಡ್ಸ್ಬೇಡ, ಗಿಲಿ ಗಿಲಿ ಆಕೈತ್ ನನಗ. ತಡಿ ಒಂದಿಟ್ಟು, ನಿನ್ ರಾಖಿ ನಿನಗ್ ಕೊಡ್ತೇನಿ, ಸರಿ. ಗಿಲಿ ಗಿಲಿ ಆಕೈತೆ ಕಳ್ಳ, ಕೊಡು ಮತ್ತ. ಆಗಲೇ ಕೇಳಿದ್ರ ದಿಮಾಕ ಮಾಡಿದಿ. ಕೈ ಬಿಡು ನನ್ನ, ತಗೋ ರಾಖಿ. ಹೆಂಗ್ ಬಂದಿ ದಾರಿಗೆ? ಹ್ಮ್, ನಿನ್ ಕೂಟ ಚಾಳಿ ಟೂ ಟೂ ಟೂ. ನನ್ನ ಎರಡೂ ಮಕ್ಕಳ ಕಷ್ಟ ನೋಡಕ್ ಹಾಕಿದ್ದಿಲ್ಲ ಎಂದ ಮಲ್ಲವ್ವ ಈ ಮನೆಗೆ ಸೊಸೆಯಾಗಿ ಬಂದ್ಲ. ಅಂದಲಿಂದ ನನ್ನ ಮಕ್ಕಳ ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ಅದಾರ. ಅಂತ ಮಲ್ಲವ್ವಗ ಮನಸ್ನ್ಯಾಗ ಏನ್ ದುಃಖ ಇಟ್ಕೊಂಡಾಳೋ ಏನು. ಇವತ್ತ ಮುಂಜಾನಿಂದ ಅಕ್ಕಿ ಮುಖ ಒಂಥರ ಕಪ್ಪಾಗೈತಿ. ಎಲ್ಲಾರು ಸಾಲ್ಯಾಗ ಅವ್ರವ್ರ ಮನ್ಯಾಗ ಅಣ್ಣ ತಮ್ಮಗ ರಾಖಿ ಕಟ್ಟಾಕುಂತಾರ. ಆದ್ರ ನಮಗ ಅಣ್ಣ ಇದ್ದು ಇಲ್ದಂಗ. ನಾವು ವೀರಣ್ಣಗ ರಾಖಿ ಕಟ್ಟಿದ್ರ ಎಷ್ಟು ಖುಷಿ ಆಕಿತ್ತಲ್ಲ. ನೀಲಾ, ನಡಿ, ಬಡ ಬಡ ರಾಖಿ ಕಟ್ಟಿ ಶಾಲಿಗೆ ಹೋಗ್ಬೇಕ. ಹೊತ್ತಾದ್ರ ಗೇಟಿಂದ ಹೊರಗ್ ನಿಲ್ಲಿಸ್ತಾರ. ಅನು, ಬಾ, ನೀನ ಅಭಯ್ಗ ರಾಖಿ ಕಟ್ಟ, ನಾನು ಸಜ್ಜಾಗೀನಿ, ಇಬ್ರು ಕೂಡ ಸಾಲಿಗೆ ಹೋಗುನು. ನೀಲಾ, ಯಾಕ ನಿನಗ ಮೈಯಾಗ ಆರಾಮೈತಿಲ್ಲ, ಒಂಥರ ಸಪ್ಪ ಮುಖ ಆಗೈತಿ. ಇವತ್ತ ನೀನ ಸಾಲಿಗೆ ಬರೋದ್ ಬೇಡ, ಮನ್ಯಾಗ ಗುಳಿಗೆ ತಗೊಂಡು ರೆಸ್ಟ್ ಮಾಡ.
ಇಲ್ಲ ನೀಲ, ನನಗೇನು ಆಗಿಲ್ಲ, ನಾನು ಆರಾಮಾಗಿ ಅದೇನಿ. ಸ್ವಲ್ಪ ಯಾಕೋ ಬೇಜಾರು ಅನಸ್ತ ಅಷ್ಟ. ನೀನ ಅಭಯ್ಗ ರಾಖಿ ಕಟ್ಟ, ದೌಡ ಸಾಲಿಗೆ ಹೋಗುನು. ಹ್ಮ್ ಅಭಯ್ ಬಾ. ನೀಲ ಒಂಚೂರು ಆರ್ತಿ ತಗೊಂಡ್ ಬಾ. ಸರಿ. ನಮ್ಮ ಅಭಯ್ ಬಂಗಾರಿ ಕೈಗೆ ರಾಖಿ ಎಷ್ಟು ಚಂದಾಗೈತಲ್ಲ. ಹಿಡಿಯನು. ಅಕ್ಕವ, ಪೇಡೆ ತಿನ್ನಿಸ? ಪೇಡೆ ತಿನ್ನಿಸ್ಬೇಕಾ ಕಳ್ಳ ನಿನಗ? ಮೊದ್ಲ ಆರ್ತಿ ಒಳಗ ರೊಕ್ಕ ಹಾಕ, ಆಮೇಲೆ ನಿನಗ ಪೇಡೆ ತಿನ್ಸುದು. ಹ್ಮ್ ನಾ ಇನ್ನ ಸಣ್ಣ ಹುಡುಗದೇನಿ, ದೊಡ್ಡವಾಗಿಂದ ಪೈಸಾ ಕೊಡ್ತೇನಂತ. ಹೌದನ? ಹ್ಮ್ ನನಗ ಗುರ್ತಾಯ್ತಿದ್ದಿಲ್ಲ. ಈಗ ಸಣ್ಣವದಿ ಪಾಪ, ಬಾಯಾಗ ಹಲ್ಲಿಲ್ಲ, ದೊಡ್ಡವಾಗಿಂದ ಪೇಡೆ ತಿನ್ನಿಸ್ತಾನಿ, ತಿನ್ನುವಂತಿ. ಅನು ತಾಯಿಲೆ ಆರ್ತಿ ಇಟ್ಟು ಬರ್ತೇನೆ ತಗೋ. ಅನು ನೋಡಿ, ಮೊದ್ಲ ಸಾಲಿಗೆ ಹೋಗೋನು. ಸರಿ ಹೋಗೋನು. ಈ ನೀಲಾಗ ಏನಾಗೈತಿ? ಬೆಳಗ್ಗಿಂದ ಒಂಥರನ ಅದಾಳ, ದಿನಾ ನಕ್ಕೊಂತ ಇರಕಿ ಇವತ್ತ ಮುಖ ಬಾಡೈತಿ. ಸಾಲಿಗೆ ಹೋಗೋ ಮುಂದ ಯಾಕೆ ಹಿಂಗ ಬೇಜಾರ್ ಮಾಡ್ಕೊಂಡಾಳ ಅಂತ ಕೇಳ್ತಾನಿ. ನನಗ ಪೇಡೆ ತಿನ್ಸಿಲ್ಲ, ಇವತ್ತ ಶಾಲಿಗೆ ಬರಲ್ಲ ನಾನು. ನೀಲಾ ಬಾ, ಹೊತ್ತಾಕೇತಿ, ನಡಿ ಅನು ಹೋಗುನು ಬಾ. ಅನು, ಅಭಯ್ಗ ರಾಖಿ ಕಟ್ಟಿದಿ? ಕಟ್ಟಿದೆ ಬೇ ಯವ್ವ, ನೋಡಲ್ಲೇ ರಾಖಿ ಕಟ್ಟಿಸ್ಕೊಂಡ ಹೆಂಗ ಸಿಟ್ಟು ಮಾಡ್ಕೊಂಡ ನಿಂತಾನ. ಐ ಅಭಯ್ ಬಂಗಾರಿ ಕೈಗೆ ರಾಖಿ ಎಷ್ಟು ಚಂದ ಕಾಣ್ಸಾಕುಂತೈತಿ. ಯವ್ವ, ಈ ರಾಖಿ ಚಂದ ಇಲ್ಲ, ಈಕಿ ಕಡೆ ನಾ ರಾಖಿ ಕಟ್ಟಿಸ್ಕೊಳ್ಳಲ್ಲ. ಯಾಕ ಬೈ, ಈ ರಾಖಿ ನಿನ್ ಕೈಗೆ ಬಾ ಚಂದಾಗೈತಿ. ಹ್ಮ್ ರಾಖಿ ಕಟ್ಟಿ ನನಗ ಪೇಡೆನ ತಿನ್ಸಿಲ್ಲಕ್ಕಿ. ಹ್ಮ್ ಮತ್ತ ನೀನ ನನಗ ಪೈಸಾ ಕೊಟ್ಟಿಯೇನ? ಅನು ಪಾಪ ಅಭಯ್ಗ ಪೇಡೆ ತಿನ್ಸ್ಬೇಕಿಲ್ಲ. ಯವ್ವ, ಈಗ ಸಾಲಿಗೆ ಹೊತ್ತಾಗೈತಿ, ಸಂಜೆ ಮುಂದೆ ಬಂದ ಅವಂಗ ಪೇಡೆ ತಿನ್ನಿಸ್ತಾನಿ. ನಾವಿನ್ ಹೋಗ್ ಬರ್ತೇವಿ ಅಕ್ಕವ, ನಾವ್ ಹೋಗ್ ಬರ್ತೇವಿ. ಹ್ಮ್ ಅಭಯ್ ಬಂಗಾರಿ ಪೇಡೆ ಸಂಬಂಧ ಶಟ್ಕೊಂಡಿರ? ಹ್ಮ್ ಅಡ್ಗಿ ಮನ್ಯಾಗ ಪೇಡೆ ಬಾಕ್ಸ್ ಇಟ್ಟೇನಿ, ತಗೋ ಹೋಗ, ನಿಂಗೆ ಎಷ್ಟು ಬೇಕಷ್ಟು ತಿನ್ನ. ಪೇಡೆ ನಾ ತಿಂತೇನಿ. ಹ್ಮ್ ಯಾಕೋ ನೀಲ ಮುಂಜಾನೆ ಎದ್ದಾಗಿಂದ ಒಂಥರ ಸಪ್ಪದಾಳ. ವೀರನ್ಗೌಡ ಮಂದಾಕಿನಿ ಇಬ್ರು ಚಂದಿಗೆ ಇದ್ದಿದ್ರ ಇವತ್ತ ವೀರನ್ಗೌಡನ್ ಕೈಗೆ ನಾನು ನೀಲ ರಾಖಿ ಕಟ್ತಿದ್ವಿ. ಇರವ ಒಬ್ಬ ಮಾ ತಮ್ಮದನ, ಆದ್ರ ನಮಗ ರಾಖಿ ಕಟ್ಟೋ ಭಾಗ್ಯ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಇಷ್ಟ ಆದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರುವಂತ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಖ್ಯವಾಗಿ ಎಲ್ಲರೂ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಈಸಿ. ಕಮೆಂಟ್ ಸೆಕ್ಷನ್ಗೆ ಹೋಗ್ರಿ, ಸ್ವೈಪ್ ಮಾಡ್ರಿ, ಹೈಪ್ ಅಂತ ನೋಟಿಫಿಕೇಶನ್ ಇರ್ತೈತಿ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಅನ್ನ ನಮಗ ಕೊಡ್ರಿ.
Girja ಅವ್ರ, ಇದು ಮಾತ್ರ ಸಾಧ್ಯ ಇಲ್ಲ. ನೀವು ಮ್ಯಾಲ್ ಮಲ್ಕೋರಿ, ನಾ ಎಲ್ಲ ಕೆಳಗ್ ಮಲ್ಕೋತೀನಿ. ಇದಕ್ ನೀವು ಇಲ್ಲ ಅನ್ನಂಗಿಲ್ಲ, ನನ್ನ ಮೇಲೆ ಆಣಿ.
ಸರಿ, ಹಂಗಾದ್ರ ನಾನು ಮ್ಯಾಲ್ ಮಲ್ಕೋತೀನಿ, ನೀವು ಕೆಳಗ್ ಮಲ್ಕೋರಿ. ನೀವು ಹೊರಗೆ ಕೆಲಸ ಮಾಡ್ಬರ್ರಿ, ನಾನು ಮನ್ಯಾಗಿಂದೆಲ್ಲ ಕೆಲಸ ಮಾಡ್ತೀನಿ. ಇಲ್ಲಂದ್ರ ನಿಮಗ ನನ್ನ ಮೇಲೆ ಆಣಿ.
ಅಂದಂಗ ಗಿರ್ಜಾ ಅವ್ರ, ನನ್ನಿಂದ ಏನಾದ್ರೂ ತಪ್ಪಾದ್ರ ಕ್ಷಮಿಸ್ಬಿಡ್ರಿ.
ನಿಮ್ಮಿಂದ ಏನ್ ತಪ್ಪಾಕೇತಿ?
ಗಿರ್ಜಾ ಅವ್ರ, ನೀವು ಹುಟ್ಟದಾಗಿಂದನೂ ದೊಡ್ಡ ಶ್ರೀಮಂತರ ಮನ್ಯಾಗ ಹುಟ್ಟಿ ಬೆಳೆದವ್ರು. ಇಂಥ ಮನ್ಯಾಗಿದ್ದು ನಿಮಗ ರೂಢಿ ಇಲ್ಲ. ಆದ್ರ ನಾವಿರೋ ಪರಿಸ್ಥಿತಿ ಒಳಗ ಇಂಥ ಮನಿಯೊಳಗಿರುವುದು ಅನಿವಾರ್ಯ ಆಗೇತಿ. ಆದ್ರ ನಿಮಗೊಂದು ಮಾತು ಕೊಡ್ತೀನಿ, ನನ್ನ ತೋಳ್ನ್ಯಾಗ ಬಲ ಐತಿ, ತಲ್ಯಾಗ ಬುದ್ಧಿ ಐತಿ. ನಾನು ಕಷ್ಟಪಟ್ಟು ದುಡಿದು ನಿಮಗ ಒಂದು ಸಣ್ಣದ ಮನಿ ಆಗೋಲ್ದಾಕ ಅಚ್ಚುಕಟ್ಟಾಗಿ ಕಟ್ಟಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೇನಂತ ಮಾತು ಕೊಡ್ತೇನೆ. ಒಂದ್ ಸ್ವಲ್ಪ ಸ್ವಲ್ಪ ದಿನ ಈ ಎಲ್ಲಾ ಕಷ್ಟನ ಸಹಿಸ್ಕೋರಿ. ಮುಂದ ಯಾವ ಕಷ್ಟನೂ ಬರ್ದಂಗ ನಾ ನಿಮ್ಮನ್ನ ಚಂದಾಗೆ ನೋಡ್ಕೋತೇನಿ.
ಹ್ಮ್ ನಾನು ನಿಮಗೊಂದು ಮಾತು ಕೊಡ್ತೀನಿ, ನಿಮ್ಮ ಕಷ್ಟ ಸುಖದಾಗ ಭಾಗಿಯಾಕೇನಿ. ಅಷ್ಟೇ ಅಲ್ಲ, ನಿಮ್ಮೊಬ್ಬರ ದುಡಿಮೆಯಿಂದ ಈ ಕಾಲದಾಗ ನಾವು ನೀವ್ ಅನ್ಕೊಂಡಷ್ಟು ಚೆನ್ನಾಗಿರಾಕ ಸಾಧ್ಯ ಇಲ್ಲ. ಅದಕ್ಕ ನಾನು ನಿಮ್ ಜೊತೆ ಜೊತೆಗೆ ಏನಾದ್ರೂ ಒಂದು ದುಡಿಮೆ ಹುಡ್ಕೊಂಡು ದುಡಿಯೋದ್ರ ಕಡೆ ಲಕ್ಷ್ಯ ಕೊಡ್ತೇನೆ. ದುಡಿಮೆಯೇ ದುಡ್ಡಿನ ತಾಯಿ ಅಂತ ದೊಡ್ಡವ್ರು ಹೇಳ್ಯಾರ. ನಾವು ದುಡಿದ್ರೆ ಬೇಕಾದೈತಿ. ತಿರ್ಕಾವ್ರ, ನಾನು ಮನ್ಯಾಗಿದ್ದು ದುಡಿಮೆ ಮಾಡೋದು ಏನಾರ ಹುಡ್ಕೊಂತೀನಿ. ಅದಕ್ಕ ನೀವು ಇಲ್ಲ ಅನ್ಬಾರ್ದು, ಇಲ್ಲಂದ್ರ ನನ್ನ ಮೇಲೆ ಆಣಿ.
ಗಿರ್ಜಾ ಅವ್ರ, ನನಗಂತೂ ಅರ್ಥ ಆತ. ನೀವು ನನಗ ತಿಳಿಸ್ಕೊಟ್ರಿ, ಮಾತ್ ಮಾತಿಗೊಮ್ಮೆ ನನ್ನ ಮೇಲೆ ಆಣಿ ನನ್ನ ಮೇಲೆ ಆಣಿ ಅಂತ ಅನಬಾರ್ದು ಅಂತ.
ತಿರ್ಕಾವ್ರ, ನನಗ ಜೀವನದಾಗ ಒಂದ ಒಂದ್ ಆಸೆ, ನಾವು ಯಾರು ನಮ್ಮನ್ನ ಹೀಯಾಳ್ತಾರೋ, ಯಾರು ನಮ್ಮನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಾರೋ ಅವ್ರ ಮುಂದೆ ಎದಿಗೊಟ್ಟು ನಿಂತ ನಾವು ನಾಲ್ಕು ಜನಕ್ಕ ಮಾದರಿ ಆಗ್ಬೇಕ.
ಅಷ್ಟ ಅಲ್ಲ ಗಿರ್ಜಾ ಅವ್ರ, ನಾವಿಬ್ರು ಏನು ತಪ್ಪು ಮಾಡಿಲ್ಲ ಅಂತ ಜಗತ್ತಿಗೆ ಗುರ್ತಾಗ್ಬೇಕ. ಅವಾಗ ಇದ ಜನ ನಮ್ಮನ್ನ ಇವತ್ತ ಹೆಂಗ ತಮ್ಮಿಂದ ದೂರ ಇಡಾಕತ್ತಾರೋ ತಮಗ ಹತ್ರವಾಗಿ ನಮ್ಮನ್ನ ನೋಡ್ಬೇಕ.
ಈ ಜನರ ಬಾಯಿಗೆ ನಾನು ತಲೆ ಕೆಡಿಸ್ಕೋದಿಲ್ಲ. ನಮ್ ರಾಜಣ್ಣಗ ನಂದೇನು ತಪ್ಪಿಲ್ಲ ಅಂತ ಅರ್ಥ ಆದ್ರ ಅಷ್ಟ ಸಾಕ್ರಿ, ನನಗೆ ಹೆಚ್ಚಿಂದ ಏನು ಬೇಡ.
ಗಿರ್ಜಾ ಅವ್ರ, ಸ್ವಲ್ಪ ಸಮಾಧಾನಲೇ ಇರ್ರಿ. ಒಂದಿಲ್ದ ಒಂದು ದಿನ ರಾಜು ಮಾವಗ ನಮ್ಮಿಬ್ಬರದು ತಪ್ಪಿಲ್ಲ, ತಪ್ಪು ಬ್ಯಾರೆ ಯಾರೋ ಮಾಡ್ಯಾರ ಅಂತ ಅರ್ಥ ಆತಂದ್ರ ಅವನಾಗ್ಲೇ ಅವನು ಬಂದು ನಮ್ಮ ಹತ್ರ ಮಾತಾಡ್ತಾನ. ಈ ದಿನ ಬಹಳ ದೂರಿಲ್ಲ ಅಂತ ನಾ ನಿಮಗ ಭರವಸೆ ಕೊಡ್ತೇನೆ.
ಆ ದಿನ ಆದಷ್ಟು ಬೇಗ ಬರ್ಲಿ.